ಸರ ಭಕ್ತ ಬಂದವರಿಗೆ ಕಷ್ಟ ಇದ್ದ ಪರಿಹಾರ ಮಾಡ್ತೋ ಸರ್ 100000 ಮಂದಿ ಬರ್ರಿ 100000 ಹೌದು ಒಂದ್ ತಿಂಗಳ ಸಾವಿರ ಮಂದಿ ಧನಗೌಡ ಮಸೂರೆ ಹಾ ಆಗ ಹೌದು ಧನಗೌಡ ಹೌದು ಆಕಲೇ ಎಮ್ಮೆ ಬಿಟ್ಟು ಆಗ ಈಗ ಎಲ್ಲ ಕಬ್ಬೆ ಯಾವ ಸರ್ ಎಮ್ಮೆಗಳ್ ಮಾರ್ಕೊಂಡ್ ಹೋಗ್ತರಿ ಹಾ ಅಂತ ಇವು ಆಗೂರು ಹಳ್ಳೆಗೊಟೆ ಏನು ಮಾಡ್ತ ಸರ್ ಬಯಲು ಬಯಲಾಟ ಮಾಡ್ತಿಸ್ರಿ ಬಯಲಾಟ ಹಾ ಬಯಲು ಬಯಲುಪ್ಪಗಾರ್ ಬಯರುಪ್ಪಗಾರ್ ಹಾ ಆಗ್ ಬರ್ತಿಸ್ ಸರ್ ಅವ ನೋಡ್ಕತಾ ಕುಂತುದ್ರಿ ಪಾರ್ಜಾತ್ರೆ ಹಾ ಅಂತಾ ಇರ್ತದ್ರಿ ಸರ್ ಅಂದ್ರೆ ಆ ಗುರುಗಳ್ ಬಾಳ್ಕಿ ಮತ್ತೆ ಇತ್ತು ಹಾ ಕೀತ್ರ ಸರ್ ಈಗ ಈಗ ಹೆಂಗ ಅನ್ಸ್ತದ ಈಗ ಎಲ್ರ ಸರ್ ಕಿಮ್ಮತ್ತಲ್ರಿ ಈಗ ಸಾಲಿ ಹುಡುಗುರಿ ಬಾ ಶತವ್ ಸರ್ ಯಾಕರ್ ಬಾ ಬುದ್ಧಿವಂತ ಇರುತ್ತಾರ ಹ್ಮ್ ಕೋಟೆ ಆಡುದ್ರಿ ಗುಂಡ್ ಆಡುದು ಗುಂಡ್ಗಳ ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಸಂತೋಷ್ ಬಡ್ಕಂಬಿ ನೀವು ನೋಡ್ತಾ ಇದ್ದೀರಾ ಜನಸಾಮಾನ್ಯರ ಕಥೆಗಳನ್ನು ಇವತ್ತು ನಮ್ಮ ಜೊತೆಗೆ ಬೆಳಗಾವಿ ಜಿಲ್ಲೆಯ ಅಥನಿ ತಾಲೂಕಿನ ಅಹ್ ಅವರಕೋಡ ಗ್ರಾಮದ ಬೀರೇಶ್ವರ ದೇವರ ಪೂಜಾರಿಗಳಾಗಿ ಸೇವೆಯನ್ನು ಮಾಡ್ತಕ್ಕಂಥ ಸಿದ್ದಪ್ಪ ಸಿದ್ಧಲಿಂಗಪ್ಪ ಗೋಧಿಯವರು ನಮ್ಮ ಜೊತೆಗಿದ್ದಾರೆ ಆ ಹಿರಿಯರ ಕಥೆಗಳು ಯಾವ ರೀತಿಯಾಗಿತ್ತು ಯಾವ ರೀತಿಯಾಗಿರ್ತಕ್ಕಂಥ ಜೀವನದ ವ್ಯವಸ್ಥೆ ಒಬ್ಬ ಜನಸಾಮಾನ್ಯನ ಜೀವನ ಕತೆ ನಮ್ಮ ಜೊತೆಗೆ ಅವರು ಹಂಚ್ಕೊಳ್ಳಿಕ್ಕೆ ಬರ್ತಾ ಇದ್ರೆ ಸೊ ಅವರಿಗೆ ಆತ್ಮೀಯ ಸ್ವಾಗತವನ್ನ ಮಾಡ್ತಾ ಇದ್ನಿ ನಮಸ್ಕಾರ ಹಿರಿಯರ ನಮಸ್ಕಾರ ಸರ್ ನಮಸ್ಕಾರ ತಮ್ಮ ಹೆಸರು ನಮಸ್ಕಾರ ಸದ್ದಪ್ಪ ಸಿದ್ಧಪ್ಪ ಗೋಧ್ರಿ ಗೋಧಿ ಗೋದಿ ನಮ್ಸರ ಯಾವ ಊರು ನಮ್ಮ ಅಥಣಿ ತಾಲೂಕಿನ ನಾಗನೂರು ಪಿಕೇಗಿ ಹ ಸರ್ ಅಂತ ಇಲ್ಲಿ ಅವ್ರ ಜಮೀನು ಹಿತಾರ ಸರ್ ಅವ್ರು ಕೊಡದ ಹಾ ಜಮೀನು ಸರ್ ಅಂತ ಇಲ್ಲೇ ಹೊಲ್ದಗದೂರು ಸರ್ ನಾವ್ ಹೇಳ್ ಸರ್ ಹೊಲ್ದಗದೂರು ಇಲ್ಲೇ ಅಂತ ಬರಬರ್ ಹಂಗ ಹಣಮ ಬೀರೇಶ್ವರ ನಡ್ಕೋತಿದ್ರು ನಾವು ಓಕೆ ನೋಡ್ಕೋ ಕಾಲಕ್ ಏನತ್ರ ಮುಂದ್ರಿ ಅಲ್ಲಿ ಅವ್ರ ಹಿರಿಯಾರ್ರ ನೀನ ಮಾಡ್ಕೋತಿದ್ದಪ್ಪ ಪೂಜೆ ಅಂತ ಅಂದ್ಕರ ಇಪ್ಪತ್ತ್ ವರ್ಷ ಪೂಜೆ ಬಂದ್ರ ಯಾವ ದೇವ್ರ ಪೂಜೆ ಮಾಡ್ರಿ ಬೀರೇಶ್ವರೇಶ್ವರ ಸರ್ ಅವ್ರ ಕೋಡ್ ಗ್ರಾಮದಲ್ಲಿ ಇರುವಂತ ಬೀರೇಶ್ವರ ದೇವರ ಪೂಜೆ ಮಾಡಿ ಪೂಜೆ ಮಾಡ್ತೀವಿ ಸರ ಎಷ್ಟ್ ವರ್ಷದಿಂದ ಮಾಡಕತ್ತೆ ಈಗ ಸರ್ ಒಂದ ಸರ್ ಸಮಯ ಸರ್ ಒಂದ್ ಇಪ್ಪತ್ ವರ್ಷ ಆತ್ ಸರ್ ಹ ಇಪ್ಪತ್ ವರ್ಷ ಆತ್ ಸರ್ ಮಾಡ್ಕೋತ ನಡ್ದ್ ಸರ್ ಅಂದ್ರ ಈ ಪೂಜೆ ಮಾಡ್ಬೇಕು ಅಂತಂದ್ರ ಪ್ರತಿನಿತ್ಯ ನೀವೋ ಮಾಡ್ತೀರ ಅಥವಾ ವಿಶೇಷ ಟೈಮ್ ದಾಗ ಅಷ್ಟ ಮಾಡ್ತೇವೆ ಯಾವತ್ ಎರಡು ನಾವ್ ಸರ್ ಎರಡು ಹೊತ್ತು ಅಂದ್ರೆ ಒಂದ್ ದಿನಕ್ಕೆ ಎರಡು ಸಲ ಮಾಡ್ತೀವಿ ಮುಂಜಾನೆ ಸಾಯಂಕಾಲ ಬೆಳಗ್ಗೆ ಮತ್ತೆ ಸಾಯಂಕಾಲ ಎರಡು ಹೊತ್ತು ನೀವು ಮಾಡ್ತೀವಿ ಈ ಪೂಜೆ ಮಾಡ್ಬೇಕಾಗಿದ್ರೆ ಪೂಜೆ ಒಳಗಡೆ ಏನಾದ್ರು ವಿಶೇಷ ಪೂಜೆ ಏನಾದ್ರು ಮಾಡ್ತೀರಾ ಅಥವಾ ರೆಗ್ಯುಲರ್ ಆಗಿ ಒಂದೇ ತರ ಪೂಜೆ ಮಾಡ್ತಿರೋ ವಿಶೇಷ ಅಂತ ಏನಾದ್ರು ಮಾಡ್ತೀವಿ ಸರ್ ಎರಡ್ ತರ ಮಾಡ್ತೀವಿ ಸರ್ ಹಾ ಎರಡ್ ತರ ಮಾಡ್ತೀವಿ ಎರಡ್ ತರ ಪೂಜೆ ಮಾಡ್ತೀವಿ ಸರಿ ಸರಿ ಆಮೇಲೆ ಈ ಪೂಜೆ ಮಾಡ್ತಕ್ಕಂತ ಪೂಜಾರಿಗಳು ನಿಮ್ ಮತ್ತೆ ಬಹಳಷ್ಟು ಜನ ಭಕ್ತರು ಬರ್ತಾರೆ ಅವ್ರ ಏನೋ ಕಷ್ಟಗಳು ಇರ್ತದ ಸೊ ಅಂತವ್ರಿಗೆ ನೀವೇನಾದ್ರು ವಿಶೇಷ ಏನಾದ್ರು ಸರ ಭಕ್ತರ್ ಬಂದವ್ರಿಗೆ ಕಷ್ಟ ಇದ್ದ ಪರಿಹಾರ ಮಾಡ್ತೀರ್ ಸರ್ ಪರಿಹಾರನು ಮಾಡ್ ಮಾಡ್ತೀವ್ ಸರ್ ಯಾವ್ ರೀತಿ ಮಾಡ್ತೀರಿ ಯಾವ್ ಐತಿ ಸರ ಗುರುವಿಗೆ ಏನ್ ಮಾಡ್ತೀರೋ ಪತ್ರ ಮೇನ್ ಬಾಲ್ ಹಚ್ಚದ ನೋಡ್ರಿ ಬೀರಪ್ಪ ಕೌಲ್ ಹಚ್ಚಿ ಸಮಸ್ಯೆಗೆ ಪರಿಹಾರ ಕೊಡ್ತೀರಿ ಹ್ಮ್ ಸರ್ ಯಾವ ರೀತಿ ಮಾಡ್ತೀರಿ ನೀವು ಅದೇನ್ ಮೇಲ ದೇವ್ರ ಮೇಲ ಎಲ್ಲ ಸರ ಪತ್ರಿ ಹಚ್ ಪತ್ರಿ ಹೌದ್ರಿ ಅಂತ ಮುಂದ್ರಿ ಪೂಜಾ ರಾಯ್ ಬೆಳಿತು ಒಂದ್ ಪತ್ರ ಒಂದ್ ಪತ್ರ ಬುಗತ್ರಿ ಎಡವಾಲಿ ಬಲಹಾಲಿ ಬೀಳ್ತತ್ರಿ ಬೀಳ ನೋಡ್ಕಿಶಂದ್ರ ಸರ್ ನಾವ ಕೌಲ್ ಹಾಕ್ರಿ ಅವ್ ಭಗವಂತ ಏನ್ ಮಾಡ್ತಾನ್ರಿ ಚಲೋ ಆಗುತ್ತ ಬಲ ಕೊಡ್ತಾನಿ ಬಲಾ ಕೊಡ್ತಾನಿ ಕೆಲಸ ಆಗಲಿಕ್ಕೆ ಎಡ ಕೊಡ್ರಿ ಅಂದ್ರ ಈ ಪತ್ರಿ ಹಚ್ಚಿ ಕೌಲ್ ಹಿಡುದು ಬಂದಿರತಕ್ಕಂಥವ್ರು ಏನ್ ಸಮಸ್ಯೆ ಹೇಳ್ತಾರಲ್ಲ ಸೊ ಆ ಸಮಸ್ಯೆಗೆ ನೀವು ಎಡ ಮತ್ತು ಬಲದ ಮೇಲೆ ದೇವ್ರ ಉತ್ತರ ಹೇಳ್ತಾರೆ ಅದನ್ನ ಹೇಳ್ತೀರಿ ಅದನ್ನ ಹೇಳ್ತೀವಿ ಸರ್ ಅವ್ರು ಹೇಳ್ದು ಸರ್ ಎಲ್ಲ ಓಕೆ ಆಗ್ಯಾವ್ರು ಸರ್ ಇಲ್ಲಿವರೆಗೆ ಸುಮಾರು ಎಷ್ಟು ಜನ ಬಂದು ನಿಮ್ಮಲ್ಲಿ ಕೇಳಿರ್ತಾರೆ ಹಿಂಗೆ ಕೌಲ್ ಹಚ್ಚು ಸರ್ ಸರ್ ಇಲ್ಲ ಸರ್ ಅದೇ ಸಾವಿರಾರು ಮಂದಿ ಬರ್ರಿ ಸರ್ ಸಾವಿರಾರು ಒಂದ್ ತಿಂಗಳಿಗೆ ಸಾವಿರಾರು ಮಂದಿ ಓಹೋ ಒಂದ್ ತಿಂಗಳ ಸೊ ಅಂದ್ರೆ ಅವ್ರಕೋಡ್ ಗ್ರಾಮದಲ್ಲಿ ಬೀರಾಪುರ ಗುಡಿ ಪೂಜೆ ಪೂಜೆ ಮಾಡೋದು ಅಷ್ಟೇ ಅಲ್ಲದೆ ಎಷ್ಟು ಜನ ಸಮಸ್ಯೆ ಅಂತ ಬರ್ತಾರೋ ಅದನ್ನ ದೇವ್ರ ಮೂಲಕ ಕವಲ್ ಹಚ್ಚಿ ಕೇಳಿ ಕ್ಷೇತ್ರವನ್ನ ಕೊಡೋ ಕೆಲಸಾನು ಮಾಡ್ತೇವ್ ಸರ್ ಹ್ಮ್ ಅಂದ್ರ ಬಹಳಷ್ಟು ವಿಶೇಷ ಐತ್ರಿ ಹ್ಮ್ ಸರ್ ಭಕ್ ಬಾಳ ಇರ್ಬೇಕು ಭಕ್ತರು ಹೇಳಿ ನಮ್ ಪುರಾಣ ಬಂಗಾರ ಕಂಡ್ ಮಾಡ್ತಾರ ನಿಮ್ಮ ತರ್ಗೌಡ್ರಿ ಭಕ್ತರು ಎಲ್ಲಾ ಬಂಗಾರ ಹಾ ಮಾಡ್ತಾರ ಈಗಿನ ಕಾಲಕ್ಕೆ ಆಟಗಳು ಅಂತಂದ್ರೆ ಈ ಕ್ರಿಕೆಟು ಹಾಕಿ ಫುಟ್ಬಾಲು ಅಂತ ಹೇಳಿ ನೋಡ್ತೀರಿ ನೀವು ನಿಮ್ ಯಾವ ಯಾವ ಆಟಗಳು ಇದ್ದು ನೀವ್ ಯಾವ ಆಟ ಆಡ್ತಿದ್ರಿ ಅಥವಾ ಯಾವ ಊರಾಗ ಹೆಂಗ್ ನೀವು ಅಂದ್ರೆ ನಿಮ್ ಬಾಲ್ಯ ಜೀವನದಾಗ ಎಂತ ಆಟ ಆಡಿರಿ ನೀವು ಏನು ಅಂತ ಹೇಳಿ ಸರ್ ನಾವು ಸರ್ ಸಣ್ಣಾಗ ಇದ್ದಾವ್ರಿ ಧರ್ಮ್ರಿ

ಅಂತ ಹೆಂಗೂ ಹಾ ಎಂತರಿ ಹಳ್ಳಿ ಊಟ ಏನ್ ಮಾಡ್ತ ಸರ್ ಹಾ ಬೈಲಾಟತ್ ಬರ್ತೇತ್ರಿ ಬಯಲಾಟಗಾರ್ರಿ ಹಾ ಆಟ ಬರ್ತೇತ್ ಸರ್ ಅವ್ರು ನೋಡ್ಕೊತ ಅವ್ಕೊಂಡುದಿ ಹಾ ಸರ್ ಅಂದ್ರ ಈಗ ಸ್ವಲ್ಪ ಟಿವಿ ಮೊಬೈಲ್ ಎಲ್ಲ ಆಗಿ ಮನರಂಜನೆ ನಾವ್ ನೋಡ್ತಾ ಇರ್ತೀವಿ ಬಟ್ ಹಿಂದಿನ ಟೈಮ್ ಅವೆಲ್ಲ ಇರ್ಲಿಲ್ಲ ನಿಮ್ ಕಾಲ ಎಲ್ಲೂ ಸರ್ ಇವು ಬಯಲಾಟ ಕಬಡ್ಡಿ ಯುವ ಅಂತ ಆಡ್ಕೋತ ಮಾಡ್ಕೋತ್ರಿ ಅವ್ರಿ ಇವ್ ಸರ್ ನಾವ್ ಸಾಲಿಗೆ ನಮ್ಗ ಮಕ್ಳು ಬರ್ತಾವ್ರಿ ಮತ್ತ ಭಕ್ತರ ಮಕ್ಳು ಬರ್ತಾವ್ರಿ ಜನರು ಎಲ್ಲಾರು ಬರ್ತಾರ ಶಾಲಿ ಸರ್ ಆಗನ್ಕ್ರಕಾಶ್ ಸರ್ ಸಾಲಿಗೆ ಕಲಿಯು ನಮ್ಗ್ ನೀರ್ತಿದ್ರು ಸರ್ ನೀ ಹೋಗುವ ನೋರಿ ಕೂಡ್ ಹೋಗೋದ್ ಹೊಳಗ್ ಸರ್ ಬಳಿಗ್ ಹೋಗಕ್ಕೆ ಬೆಳಗ್ಗೆ ತಿಕ್ಕಿ ಮಾಟ ತೊಳ್ಕೊಂಡ್ ತೊಳಕೊ ಮಕ್ಕ ಬಂದ ಸಾಲಿ ಬರದ್ರಿ ತುಂಬ ನೀರ್ ಅಷ್ಟು ಪರಿಸ್ಥಿತಿ ಅದಕ್ಕತ್ ಸರ್ ಈಗ ಏನ್ರಿ ಸರ್ ಎಲ್ಲಾ ಅನುಕೂಲ ಮಾಡ್ಯಾರೀ ಗೋರ್ಮೆಂಟ್ ಅನುಕೂಲ ಮಾಡೇತ್ರಿ ಸರ್ಕಾರ ಎಲ್ಲಾ ಒಳ್ಳೇದ್ ಮಾಡೇತ್ರಿ ಮಂದಿ ಮಾಡ್ಕೊಂಡ್ ತಿನ್ನ ಬರುವತ್ರಿ ನಿಮ್ ಕಾಲದಾಗಿನ ಮಂದಿ ಈಗಿನ ಮಂದಿ ಫರಕ್ ಏನ್ ರೀ ಸರ ಅದ ಮಂದ್ರಿ ಸ್ವಲ್ಪ ಅವ್ ದೇವ್ರ ನೋಡ್ರಿ ಸೂರ್ಯ ಉದ್ಯಂಗ ಉದ್ಯಾಗ್ರ ರೀ ಅವ್ ಟೈಮ್ ಹೆಂಗ್ ನೋಡ್ರಿ ಕರೆಕ್ಟ್ ಆಯ್ತ್ರಿ ಅದ್ರ ಈಗ ಏನ್ ಮಾಡ್ತಾರ ಸರ ಒಂದ ಮನ್ಸಿ ಮನ್ಷಾನ ಈಗಿನ ಮಂದಿಗೆ ಮನಸ್ಸುಗಳು ಗಟ್ಟಿಲ್ಲ ಗಟ್ಟಿ ಸರ್ ಹಾ ಹಿಂಗ ಯಾಕಂದ್ರೆ ಒಂದ ಲೆವೆಲ್ ಹಿಡ್ಕೊಂಡ್ ಆದ್ರಿ ದೇವ ಸುಖ ಮಾಡ್ತಾಳಿ ಮಾಡ್ತಾರ್ಟ್ರಿ ಈಗ ಮಯಾಮ ಜಲ್ರಿ ಮತ್ತ ಸರ ಸರ್ ನಿಮ್ಮ ಮುಂದ ಇವತ್ತ ನಿಮ್ ಮುಂದ ಮಾತಾಡ್ತಾರೀ ಆಗ ಮತ್ತೊಂದ್ ಬ್ಯಾರೆ ಮಾ ಮಾತಾಡ್ತಾರ ಅಂದ್ರ ಹಿಂದಕಿನ ಕಾಲ್ದಾಗ ನಿಮ್ ಟೈಮ್ ದಾಗ ಹಿಂಗೆಲ್ಲಾ ಇರ್ಲಿಲ್ಲ ಇದ್ದಿದ್ರಿ ಪೆಹ್ಲೆ ಹಾ ನೀವ್ ಏನ್ ಹೇಳ್ತಿರ್ ನೋಡ್ರಿ ಹುಣ್ ಸಾರ್ ಅದ ಅದಾವು ಮಾತ ಹೇಳ್ರಿ ಆ ಗುರುಗಳಿಗ್ ಭಾಳ ಕಿಮ್ಮತ್ ಇತ್ತು ಇತ್ರ ಸರ ಈಗ ಈಗ ಹೆಂಗ್ ಅನಸ್ತದ ಈಗ ಹೇಳ್ರಿ ಸರ ಯಾ ಕಿಮ್ಮತ್ ಇಲ್ರಿ ಕಿಮ್ಮತ್ ಇಲ್ರಿ ಒಟ್ಟರೆ ಹೇಳು ಕಿಮ್ಮತ್ ಇಲ್ರಿ ಯಾನ್ ಇಲ್ರಿ ತಿಳಿದ ಮನಸೆ ಎದ್ದ ಕಿಮ್ಮತ್ ಕೂಡ ಹೊಕಂಡ್ರಿ ತಿಳ್ದ ಮನಸಿಯದ್ ನೋಡ್ರಿ ಹುಣ ಸರ ಅನ್ದು ರೀ ನಿಮ್ಮಂದ ಹೋಗಿ ಮತ್ತೊಂದ್ ಬ್ಯಾರೆ ಮಾಡೋದ್ರ ನಾಟಕ ಮತ್ತು ಬೈಲಾಟಗಳು ಇರ್ತಿದ್ವು ಅಂತ ಹೇಳ್ರಿ ಸೊ ಅವಾಗ ಜನ ಆ ನಾಟಕಗಳಿಗೆ ಹೆಂಗ್ ಪ್ರೀತಿ ತೋರಿಸ್ತಿತ್ತು ಹೆಂಗ್ ಎಷ್ಟ್ ಜನ ಹೆಂಗ್ ಹೆಂಗ್ ಅದನ್ನ ಬೆಣ್ಣ ಹಾಕಿ ನೋಡ್ತಿದ್ರು ಏನು ವಿಶೇಷ ನೀವೇನಾದ್ರು ನೋಡಾಕ್ ಹೋಗಿದ್ರು ಅಥವಾ ಏನಾದ್ರು ನಿಮ್ ದೋಸ್ತ್ರ ದೋಸ್ತ್ರ ಹೋಗಿ ಏನಾದ್ರು ಗದ್ದಲ ಮಾಡಿದ್ರು ಏನಾದ್ರು ಒಂದು ವಿಶೇಷ ಹೇಳೋದು ಅನಿಸ್ತಂದ್ರಾವ ಆಗ ಘನಕಾರ ನಾಟಕ ರಾತ್ರಿ ಬರ್ತಿದ್ರು ಸರ್ ರಾತ್ರಿ ಹಗಲದ್ದು ಬಲಿ ಆಟ ಬರೋರಿ ಚೆಂಜ್ ಮಾಡಿ ಪರ್ಜಾತ್ರಿ ಪಾರ್ಜಾ ಅಪಲಾಡ್ ಜಮಕಂಡಿ ಅಪಲಾಡ್ ಆಟ ಹುಡು ಸರ್ ಬರ್ಕಾಯ್ತ ಸರ್ ಸರ್ ಹಾಗೆಂಕ ಬಾ ಪರ್ಕಿದ್ರಿ ಮತ್ತ್ ಈಗೇನತ್ರಿ ಈಗ ಎಲ್ಲಾ ಅನ್ಕೂಲ ಸರ್ ಮಾಡ್ಕೊಳ ಬಟ್ಟಿಗೆ ಅನುಕೂಲ ಆಗುವ ಸರ್ ಎಲ್ಲ ಓಕೆ ಆಗ್ತದೆ ಸರ್ ಅವಾಗಿನ ಶಿಕ್ಷಣ ಈಗಿನ ಶಿಕ್ಷಣ ಏನಾದ್ರೂ ಬದಲಾಗಿದೆ ಅಂತೀರೋ ಅಥವಾ ಶಿಕ್ಷಣ ಪದ್ಧತಿ ಬದಲಾಗೈತೆ ಅಂತಿರೋ ಅಥವಾ ಆಗಿನ ಕಿತ್ತ ಈಗ ಚಲೋ ಆಯ್ತೋ ಕೆಟ್ಟ ಅಂತೀರಿ ಸರ್ ಆಗಿನ ಶಿಕ್ಷಣಕ್ಕಿಂತ ಈಗ ಆಗ್ರಿ ಚಲೋ ಏನತ್ರಿ ಸರ್ ಆಗ ಏನತ್ರಿ ಐದ್ನ ಹತ್ತಿ ಸಾಲಿ ಕಲ್ತಾರ್ರಿ ಆಗ್ರಿ ನಿಮ್ ಮುಂದೆ ಅವತ್ ಹತ್ತಿ ಸ ಕಲ್ತಂಗ್ರಿ ರೀ ಈಗ ಏನಂತ ನೋಡ್ರಿ ಈಗ ಈಗ ಶಾಲೆ ಕಲಿತಾರೆ ಈಗ ಆಗಿನ ಕಿಂತ ಬಾ ಪರ್ಕ ಸರ್ ಹೆಂಗ ಪರ್ಕತಿ ಅಂತಾರ್ರಿ ಆದ್ರಿ ನಿಮ್ ಟೇಬಲ್ ಆಗಿತ್ತು ಈಗ ಏನಾಯ್ತು ನೋಡ್ರಿ ಏನ್ ಮಾಡ್ತಾರಿ ಸರ್ ಓಡ ಇದನ್ ಮಾಡಿ ಹ್ಞೂ ಅಂತಾರಿ ಯಾಕ್ತಾರಿ ಅವ್ರು ಯಾಕಡೆ ತಿರ್ಗಿ ಹೇಳಿ ಹೋಗಿ ಬಿಡ್ತಾರೆ ಈಗ ಅನ್ಸಿಕೊಳ್ಳಿ ಸರ್ ನಾವು ಬರ್ತೀವ್ರಿ ಸರ್ ನಮಸ್ಕಾರ ಬರ್ತೀವಿ ಹೋಗಿ ಬಿಡ್ತಾರೆ ಆಗ ಏನಂತ್ರಿ ಇದು ಶ್ರೀಕಾಯತ್ರಿ ಟೈಮ್ ದಾಗ ಹಿರಿಯರಿಗೆ ಬಹಳ ಗೌರವ ಕೊಡ್ತಿದ್ರಿ ಅಂತೇಳಿ ನಾವು ನೋಡ್ತಿದ್ವಿ ಈಗ ಹಿರಿಯರಿಗೆ ಗೌರವ ಇದು ಹೆಂಗೆ ಏನ್ರಿ ಅದ್ರಿ ಸರ್ ಹಿರಿಯಾರ್ಗಿ ದೊಡ್ಡ ಹಿರಿಯರ್ಗಿ ಗುರುಗಳು ಕಿಮ್ಮತ್ ಕುಡುದ್ರಿ ಕುಡವ್ರ್ ಕೊಡ್ತಾರ ಸರ್ ಹ್ಮ್ ಮಂದಿ ಸರ್ ಈಗ ಕಮ್ಮಿ ಆಗಿ ಎಂಟೆನ ಐತಾರ ಸರ್ ಈಗ ಅದು ನೀವು ಈಗ ಹಬ್ಬ ಅದು ಬಂತು ಅಂದ್ರೆ ಯಾವ್ದೋ ಹಬ್ಬ ಪಂಚಮಿ ಗಿಂಚಮಿ ದಸರಾ ಏನಾರ ಬಂತು ಅಂದ್ರೆ ನೀವು ಯಾವ ಯಾವ ಆಟಗಳು ನಿಮ್ಮ ಅಂತ ಅಂದ್ರೆ ಒಂದ್ ಸ್ವಲ್ಪ ಬೇರೆ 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 ಆಟಗಳು ಇರ್ತದೆ ಎಂತಿಂತ ಆಟಗಳೆಲ್ಲ ನೀವು ಆಡ್ತಿದ್ರ ಆಗ ಏನಂತ ಹುಡುಗರು ಆಟ್ರಾಗ್ರಿ ಇವ್ ನೋಡ್ರಿ ಗೋಟೆ ಆಡುದ್ರಿ ಗುಂಡ್ ಆಡುದು ಗುಂಡುಗಳನ್ನ ಉಗುದ್ರಿ ಗುಂಡ್ ಕಬಡ್ಡಿ ಆಡುದ್ರಿ ಕಬಡ್ಡಿ ಸರ್ಗರ್ರಿ ಸೊರ್ಗೇರಿ ಹಾ ನೋಡ್ರಿ ಅಟ್ಟೆ ಪಟ್ಟೆ ಅಂತ ಹಾ ಅಟ್ಟೆ ಪಟ್ಟೆ ಅಂತ ಎಂತ ಆಟ ಉದುರ್ಸ್ತಾರ ನಿಂಬಿಕ ಹೋಗಿದ್ರು ನಿಂಬಿಕ ಹೋಗಿದ್ರಿ ಪಂಚ ಬರ್ತತ್ರಿ ಮ ಬರ್ತತ್ರಿ ನಿಂಬಿಕ ಹೋಗಿದ್ರಿ ಹಾ ಜೋಕಾಲಿ ತುಕೊಳ್ಳು ಜೋಕಾಲಿ ಹೌದಾ ಈ ಜೋಕಾಲಿ ಬಹಳ ಕಡಿಮೆ ಆಗಿದೆ ಎಲ್ಲ ಕಂಬ್ರಿ ಎಲ್ಲ ಸರ್ ಎಲ್ಲ ಕಂಬ್ರಿ ಆಗ ಜೇಬಿನ ಜೋಕಾಲಿ ತಾದ ಇದ್ರೆ ಹಿಂಗ ಸುತ್ತ ತುರ್ಗುದ್ರೆ ಬಹಳ ಎಲ್ಲ ಕಂಬ್ ಜಾಸ್ತಿ ಕಮ್ಮಿ ಆಗಿದೆ ಕಮ್ಮಿ ಆಗಿದೆ ಮತ್ ಯಾವ ಆಟಗಳಿಗ ಒಂಟ ಅಂತೀರಿ ಕಡಿಮೆ ಅಂತೀರಿ ನೀವು ಸರ್ ಟಿವಿ ಅನ್ ಬತ್ ನೋಡ್ ಸರ್ ಎಲ್ಲ ಜನ ನೋಡ್ಕೊಂಬದಿ ಸರ್ ಆಟ ಆಡದ ಬಂದ ಹಿಂಗ್ ಸರ್ ಈ ಟಿವಿ ಗಿವಿ ಏನ್ ಬಂದಿರ್ಲಿಕ್ಕೆ ಇನ್ನು ಹಂಗ ಇರ್ತಿರ್ತಾರೆ ಈಗ ದೇವರೆಲ್ಲ ಒಳದ್ ಮಾಡ್ ಸರ್ ಮಾಡ್ಕೊಂಡ ಐತ್ರಿ ಅವ್ರು ಮಾಡ್ಕೊಬೇಕು ಸರ್ ಇನ್ನೊಂದ್ ಪ್ರಶ್ನೆ ಬರ್ತೇತ್ರಿ ಈ ಇತ್ತೀಚಿನ ದಿನ ಮಾಡದ ದೇವ್ರ ಮೇಲೆ ಭಕ್ತಿ ಕಡಿಮೆ ಆಗೈತಿ ಅಂತಾರ ನೋಡ್ರಿ ಸರ ಹೆಂಗತ್ರಿ ಈಗ ರೀ ನಿಮ್ ಮಾತ್ ಹಾಕೇಳ್ರಿ ಅವ್ ಅದಾನಂದ್ರ ಅದಾನ್ರಿ ಇಲ್ಲ ಇಲ್ಲಂದ ಅವ್ರಿಗೇಲ್ರಿ ಸರಿ ದೇವ್ರ ಅದಾನಪ್ಪ ಭಗವಂತ ಅದಾನು ಅವರ್ಶನ ಮಾಡ್ಬೇಕು ಮಾಡಬೇಕು ಒಳ್ಳೇದ್ ಆಗ್ತೈತಿ ಅಂದ ಯಾವ ಭಕ್ತಿಯಿಂದ ನಡ್ಕೊಂತ ಹೊಟ್ಟಾನು ಅವ್ ದೇವ್ರ ಅದಾನ ಅದಾನ್ರಿ ಇಲ್ಲೇ ಬಿಡೋಪ ಎಲ್ಲಿ ದೇವ್ರ ಅಂದ ಹೋಗ ನೋಡ್ರಿ ಅವ್ಗೆಲ್ರಿ ಸರ್ ಈಗ ಮತ್ತೆ ಸರ ಮನುಷ್ಯ ಮನಸ್ಸು ಗಚ್ಚಿಲ್ ಸರ ಆಗಿನ ಬಾಪಾಯ್ ಸರ್ ಆ ಮಾಣ್ ಮನುಷ್ಯ ಮಾನವ ಜಲ ಗುಲ್ ಮಂದ ಮಾಡಿ ಒಂದು ಭಕ್ತಿ ಇರ್ಬೇಕ್ರಿ ಸರ್ ಭಕ್ತಿ ಒಂದ್ ಗುರುಗಳ ಮೇಲೆ ಭಕ್ತಿ ಇರ್ಬೇಕ್ರಿ ಸರ್ ಒಂದ್ ಸರ್ತಾರ ಅವ್ರ ಸಾಯ್ಲೆ ಕಳಿಸ್ತಾರ ನಮ್ಗ್ರಿ ನಿಮ್ ಮ್ಯಾಲೂ ಭಕ್ತಿ ಇರ್ಬೇಕ್ರಿ ನಾವ್ ಹೌದ್ ಹಿಂಗ ಇದ್ದಾಗ್ರಿ ಅದ ತೋರ್ಸತ್ರಿ ಮತ್ತೆ ಎಲ್ರ ಸರ್ ಸರ್ ಹೂಡ್ರಿ ಸರ್ ನಿಮ್ ಮಾತು ಬಿಡುದು ಮತ್ತೊಂದು ಕಡೆ ಹೋಗುದಾಗ ಉಪಯೋಗ ಹಂಗ ಮಾಡ್ತ ಸರ್ ಆಗಿನ ಸರ್ ಮಣ್ಸು ಬಾಳೆ ಐತೆ ನೋಡಿರಿ ಸರ ದೇವರು ಟೈಮ್ ದೇವ್ರು ಉದ್ಯಾಗದ ಊತ ಮುಳ್ಳ ಮುತ ಪೆಲೆಯದು ಹಂಗೆ ಆಯ್ತು ರೀ ಈಗ ಹಂಗೆ ಆಯ್ತು ಕರೆ ಈಗ ಸ್ವಲ್ಪ ಏನು ಆಯ್ತು ಈಗ ಒಂದು ರೂಢ ರೂಢಿ ಒಳಗೆ ಬೇರೆ ಬಂದು ಬಿಡಿ ಸರ ಆಮೇಲೆ ಆ ಆಗಿನ ಕಾಲ್ದಕ್ಕೆ ನೀವು ಭಾಳ ದಗದ ಮಾಡ್ತಿದ್ರಿ ಈಗಿನ ಮಂದಿನು ದಗದ ಮಾಡೋದಿಲ್ಲ ಅಂತ ಮಾಡ್ತೈತಿ ನೋಡಿ ಸೊ ನೀವು ಆಗಿನ ಕಾಲಕ್ಕೆ ಎಂಥ ಎಂಥ ದಗದ ಏನೇನು ಮಾಡ್ತಿದ್ರಿ ಅವ್ರು ಸರ್ ದಗ್ದ ಭಾಳ ಸರ ಹಾಂ ನೋಡಿರಿ ಎಂಥ ಎಂಥ ದಗದು ಯಾವ ಯಾವ ಮಾಡ್ತೀವಿ ಹಾಗೇ ಹೇಳ್ರಿ ಸರ್ರ ಹದಿನೈದು ರೂಪಾಯಿ ದುಡುದ ಸರ್ರ ಹದಿನೈದು ರೂಪಾಯಿ ಹೋಟೆ ಹದಿನೈದು ರೂಪಾಯಿ ರೀ ಮತ್ತ ಎರಡರ ತಕ ಡ್ಯೂಟಿ ಮಾಡೋರು ಹದಿನೈದು ರೂಪಾಯಿ ಕೊಡೋರ ಹೌನ್ರಿ ಏನೇನ್ ಮಾಡ್ತಿದ್ರಿ ಸರ್ ಏನ್ರಿ ಇದನ್ ಇದು ಮಾಡಿ ಮಣ್ಣು ಉಗಿದ್ರಿ ಭೂಮ್ಯಾಗ ನಳಿದಲ್ರಿ ಮಣ್ಣು ಉಕ್ಕೋದು ಕತಾ ತುಂಬುದ್ರಿ ಗಾಡಿ ಬಂಡಿರಿ ಈ ಟ್ಯಾಕ್ಟರ್ ತುಂಬುದ್ರಿ ಮತ್ರಿ ಅವ್ರ ಏನ್ ಹೇಳ್ತಾರ ನೋಡ್ರಿ ಸೌಕರ್ಯಗಳ ಹೋಗ್ಸಿ ಡ್ಯೂಟಿ ಮಾಡಕ್ ಚಂದ ಆಗಿನ ಆಗಿನ ರೀ ಆಗಿನ್ಕಾಯಿ ಬಾ ಪರ್ಕೈ ಸರ್ ಆಗ ಏನ್ ಮಾಡ್ತಾರ ಸರ ಚಾ ಮಾಡ್ಕೊಡದ್ರಿ ಊಟದ ಎಲ್ಲಾ ವ್ಯವಸ್ಥಾ ಮಾಡ್ತಾರ ಈಗಾದ್ರೂ ಪುರಾಣಗಳು ಈಗ ಆದ್ರೂ ವ್ಯವಸ್ಥಾ ಮಾಡ್ತಾರ ಹಾ ರೀ ಭಕ್ತಿದ್ ನಡ್ಕೊಂಡ್ರ ಅವ್ರು ಮಾಲಕರ ಚಲೋ ಇರ್ತಾರ ಇವ್ರ್ ನಡ್ಕೋಬೇಕ್ರ ಸರ್ ಕರ್ಸಂಡ್ರೂ ನಡ್ಕೋಬೇಕ್ರಿ ನಡ್ಕೊಳ ಅಂದ್ರ ಮಾಲಕರವ್ರ ಒಂದ ಅವ್ರ ಮ್ಯಾಲ ಭಕ್ತಿ ಇಡ್ತಾರ ಒಂದ್ ಅವನ ಮುಂದ್ ಹಾಸ್ ಸಿಕ್ತ ಈಗಿನ ಜನಾಂಗ ಈ ಅವಕಡೆ ಹೊಂಟೈತಿ ಏನ್ ಮಾಡಾಕತ್ತೈತಿ ಅಂತ ಅನ್ಸ್ತದೆ ನಿಮಗ ಹಿಂಗ ಮಾಡ್ಬೇಕು ಆತರ ಅನ್ಸ್ಬೇಕ ಅಥವಾ ಹಿಂಗ ಮಾಡಬಾರ್ದಿತ್ತು ಅಂತ ಹಿಂಗೇನ್ ಅನಸ್ತದ ನಿಮ್ಗೆ ಈಗಿನ ಈ ಹುಡುಗರು ನೋಡ ಸರ ಒಬ್ರಿ ಹುಡುಗರು ಹೇಳ್ತವ್ರೆ ಹ್ಞೂ ಪೂಜೆ ರೀ ಒಂದ್ ಕಿಸ್ ಹಾದಿ ಹಿಡಿದು ಏ ಶಾಣಪ್ಪ ಹುಡುಗ್ರ ಮತ್ತೆ ಯಪ್ಪ ಹಂಗ ಹೊಲಸ್ ಮಾಡ್ಬಾರ ಗುಡಿ ಬಂದ್ ಹಂಗ ಹೇಳ್ತೀರ ಸರ್ ಮಾಡಕ್ಳಿ ಯಾನ್ ನೀವು ಬುದ್ದಿ ಹಿಡ್ಗೋತ್ವರಿ ಕಿಸ ಪೂಜೆ ಮಾಡ್ಕೊತೀರಿ ನಮ್ ತಾಟ್ಕೋಕು ಸರ್ ಇತ್ತೀಚೆಗೆ ಹುಡುಗರು ಹಾಂ ಬಾಳ ಒಂದ್ ಸ್ವಲ್ಪ ಚಟುಗಳಿಗೆ ಗಂಟು ಬೀಳಾಕತ್ತಾರ ಹೌದು ಸರ್ ಇತ್ತೀಚೆಗೆ ಹೌದು ಸರ್ ಈಗ ಈ ವರ್ಷ ಅಂತೂ ಅಗದಿ ಬಾಳ ಚಡ್ತ ಬಾಳ ಹುಡುಗರು ಇದು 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 ಹೆಂಗ್ ಸಾಧ್ಯ ರೀ ಇದನ್ನ ಕಡಿಮೆ ಮಾಡಕ್ ಏನಾರ ಆಕೈತಿ ಏನ್ ಮಾಡೋದು ಹೆಂಗ್ ಮಾಡ್ರ ಕಡಿಮೆ ಆಕೈತಿ ಇದೆಲ್ಲ ಸರ್ ಅದಕ್ಕೆ ಕಮ್ಮಿ ಆಗ್ಬೇಕಾದ್ರೆ ಏನಾಗ್ಬೇಕು ಸರ್ ನಿಮ್ಮ ಮುಂದೆ ಹೋದ್ನು ಹುಡುಗರ ಡ್ಯೂಟಿ ಮಾಡುದು ಕಮ್ಮಿ ಆಗೋದು ಅಂದ್ರೆ ಏನ್ರಿ ಏನ್ರಿ ಆ ರೂಢ ರೂಢಿ ಮ್ಯಾಗ ಇರ್ತದ ಸರ್ ಹಾ ಅವ್ರ ಮನೆಯಾಗ ಅವಪ್ಪ ಹೆಂಗ್ ಬುದ್ಧಿ ಕಲಿಸ್ತಾರ ನೋಡ್ರಿ ಹಂಗಿರ್ತದ್ರ ಅವ್ರ ಅಪ್ಪ ಅವ್ವ ಸ್ವಲ್ಪ ಸ್ಟ್ರಿಕ್ ಇಟ್ರತ್ ಸಣ್ಣಾಗ ಇದ್ದಾಗ ಅವು ಸ್ಟಿಕ್ ಬಿಡ್ತಾರೆ ಮುಂದ್ರ ಅವಪ್ಪ ಏನ್ ಮಾಡ್ತಾರೆ ಸ್ವಲ್ಪ ಸೈಡ್ ಬಿಟ್ರ ಅನ್ರೀ ಹಾ ಉಡಾಲ್ ದನ ಆಗಿ ಅದು ಸರ ಈಗ ಉಡಾಡ್ದನ ಆಬೇಕಾದ್ರೆ ಹುಡುಗ್ರು ಅಲ್ವ ಸಂಗ್ರ ಸರ ಸಂಘ ರೀ ಹ್ಮ್ ಸಂಘ ಏನ್ ಮಾಡ್ತೈತ್ರಿ ಅಲ್ಲ ಕುಡಿಯೋದ ದೋಸ್ತ್ರಗ್ ಹ್ಯಾಂಗ ಆ ದೋಸ್ತ್ರ ಗ್ಯಾಂಗ ಆ ದೋಸ್ತರ್ಗ್ ಹ್ಯಾಂಗ ಇರ್ತೀರಿ ಆ ಕುಡಿಯೋ ಉಳ್ಳಾದ್ರೆ ಕುಡ್ಕೋತ ಹೋಗತ್ತ್ರಿ ಅಂದ್ರೆ ಜಗದ ಮಾಡೋದು ಜಗದ ಮಾಡ್ಕೋತ ಹೋಗೋಕತ್ರಿ ಓಕೆ ನೋಡ್ರಿ ಅಂತ ರೀ ಮಾತು ಕೇಳ ಕೇಳಿ ಹೋಗೋರ್ದು ಹೇಳ ಮಾತ್ ಕೇಳ್ಕೊತ ಹೋಗೋ ಸರ್ ಅಂದ್ರೆ ಅವ್ರ ಗ್ಯಾಂಗ್ ಹೆಂಗೆ ಇರ್ತೈತಿ ದೋಸ್ತ್ರು ಹೆಂಗಿರ್ತಾರ ಇರ್ತಾರ ಹೋಗ್ತಾರ ಅವ್ನ ಹಂಗ ಹೋಗತ್ರ ರೀ ಇದು ಸರ್ ಹ್ಞೂ ತ್ಯಾಂಕ್ ಸರ್ ಇದೆಲ್ಲ ಲಾಸ್ಟಿಗೆ ನೋಡಂತೇ ರೀ ಹ್ಞೂ ಹಳಿದು ನಿಮ್ಮದು ಅವ್ರು ಕೊಡೋ ಊರ ಮತ್ತು ನಿಮ್ಮ ನಾಗ್ನೂರು ಊರ ಹೇಳಿದಲ್ಲ ಆ ಊರಿಗೆ ಈಗಿನ ಆತ್ನಿಗೆ ಅಥವಾ ನಿಮ್ಮ ಊರಿಗೆ ಹ್ಞೂ ರೀ ಏನು ಎಲ್ಲ ಸರ್ ಬಹಳ ಸರ ಭಾಳ ಸರ್ எல்லா சாய் மேல சார் அத்தனீங்க சாய்கல் மேல் சந்தி மன்னி மத்த பி ரீர் சக்கல்தி சார் கபுரிங் அஸ்ட் சாய் மேல திருகாடன் சாய்ல போட்டி பர்க் ஆக பார் ஆய் சார் ஏன் தேவ் பள்ளியே எல்லா அனுகூல ஆகாவா அனுகூல சார் மொபைல் ஆகவரி அனுகூல ஐத்ரி மந்தி ஏன் சாய் மாதிரி ನಿಮ್ಮ ದೋಸ್ತರು ನಿಮ್ಮ ಊರಾಣವರು ಒಂದ್ ಹತ್ತು ಮಂದಿ ಹೆಸರು ಹೇಳಬಹುದು ನಿಮ್ಗೆ ಇದ್ದರು ಇದ್ರು ತಿರ್ಕೊಂಡವ್ರ ಇರ್ಬೋದು ಇದ್ದವ್ರು ಇರ್ಬೋದು ನಮ್ ಇಂತ ಹೆಸರು ಬರ್ತಾವಪ್ಪ ಅಂತ ಹೇಳಿ ನಿಮ್ಗೆ ಯಾರ್ಯಾರ ಹೆಸರು ನೀವು ನಾವು ಸಲ ಪಿಲ್ಯ ಸಾಲಿ ಕಲ್ತ ನೋಡ್ರಿ ಲಕ್ಷ್ಮಣ ಸೌಕರದ್ರಿ ಸೌಧರಿ ಅವರು ಸಾಲಿ ಅವ್ರೂ ಕೂಡ ಸಾಯಿ ಕಲ್ತವ್ ನಿಮ್ ಪರಪ್ಪ ದೋಸ್ತಾರೆ ಸೌಧರಿ ಅವ್ರು ನಮ್ ದೋಸ್ತ ದೋಸ್ ಅಂದ್ರೆ ಚಂದಪ ಸೆಕ್ರೆಟರ್ ಸೊಸೈಟಿ ಸೆಕ್ರೆಟ್ರಿ ಅವ್ರು ಕೂಡ ಸಾಲಿ ಕಲ್ತವ್ ಸರ್ ಮತ್ರಿ ப்பா வட்ன அவ கத்தவ சார் அரிகாந்த் காம்ப கல் எல்ல சார் நம்ூட இத சார் எல்லா சாயில் கால்வ்ரு சார் அேன் நம்ழியா சர் சாய் கலசி நம்ம சார் சார் அவ்வளீ கம்பி சார் கல்தி அந்த சத்யோ சத்யாவ் தெர்தாழ் ரீ மத்திரி ஒல்கு சர் உழா சர் நம்ம சைலி சாய் கொள்ளித் நோ சார் ಆಗಿನ ಟೈಮ್ ಗಳನ್ನ ನೆನಸಿದ್ರೆ ಸ್ವಲ್ಪ ಮುಖದ ಖುಷಿ ದಿನಗಳು ಹಿಂಗಿದ್ರು ಅಷ್ಟ್ ಮಜಾ ಆ ಹಿಂದಿನ ದಿನಗಳು ಒಂದಲ್ಲ ಒಂದ್ ದಿವಸದಾಗ ಇನ್ನೊಮ್ಮೆ ಬರಬೇಕು ಅಂತ ಒಮ್ಮೆ ಹಿರಿಯರ ನಮಸ್ಕಾರ ಇಲ್ಲಿವರೆಗೆ ತಾವು ತಮ್ಮ ಜೀವನದ ಹಲವಾರು ಕಥೆಗಳನ್ನ ನಮ್ ಜೊತೆಗೆ ಹಂಚ್ಕೊಂಡ್ರಿ ಸೊ ಅದು ನಮ್ಗೆ ಬಹಳ ಖುಷಿ ಆಯ್ತು ಇದೇ ರೀತಿಯಾದ ದೇವರ ಸೇವೆಯನ್ನ ತಾವು ನಿರಂತರವಾಗಿ ಮಾಡ್ತಾ ಹೋಗ್ರಿ ಶಿರಪ್ಪ ದೇವ್ರು ನಮಗೆ ಆಶೀರ್ವ ಆಶೀರ್ವಾದ ಮಾಡಿ ಆರೋಗ್ಯ ಇನ್ನಷ್ಟು ಕೊಡಲಿ ಅಂತೇಳಿ ನಾನು ಕೂಡ ಬೇಡಿಕೊಂಡು ವೀಕ್ಷಕರೇ ನೋಡಿದ್ರಲ್ಲ ಅವ್ರ ಕೂಡ ಗ್ರಾಮದ ಬೀರೇಶ್ವರ ದೇವರ ಪೂಜಾರಿಗಳಾಗಿರ್ತಕ್ಕಂಥ ಗೋಧಿ ಅಜ್ಜ ಅವರ ಸಾಮಾನ್ಯ ವ್ಯಕ್ತಿಯ ಕತೆಯನ್ನು ನಾವು ಇವತ್ತು ತಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೀನಿ ಇದೇ ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ಸಾಮಾನ್ಯ ವ್ಯಕ್ತಿಗಳ ಹಲವಾರು ವಿಶಿಷ್ಟ ತಮ್ಮ ತಮ್ಮುಂದೆ ತರಲು ಪ್ರಯತ್ನವನ್ನ ಮಾಡ್ತೀನಿ ಅಲ್ಲಿಯವರೆಗೆ ಮರೆಯದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಜೊತೆಗೆ ಮನಸ್ಸಿಗೆ ಈ ಒಂದು ವಿಡಿಯೋ ಖುಷಿಯನ್ನು ಕೊಟ್ಟಿದ್ರೆ ಶೇರ್ ಮಾಡಿ ಮೂಲಕ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಥ್ಯಾಂಕ್ ಯು